ಓಹೋ, ಇದೇನೆ ಗುಂಡಿ, ಮದುವೆ ಆಗಿದೆಯಂತೆ? ಹಾ, ಚಂದ್ರನೇ ಮದುವೆ ಆಗಿದೆಯಂತೆ. ನಿನ್ ಗಂಡ ಎಲ್ಗೋಯ್ತಾನೆ ಕೂಲಿಯಕ್ಕ?
ಹ್ಞೂ ಆಗಿದ್ದೀನಿ ಕಣ್ ಜಯ, ಮತ್ತೆ ಅದೇ ನಮ್ಮ ಅತ್ತೆ ಮಗನೇ ಇದ್ನಲ್ಲ ಚಂದ್ರು, ಅವ್ರನ್ನ ಆಗೀನಿ. ಹಾ ನಮ್ದ ಟೊಮೆಟೊ ಗಿಡ ಹಾಕಾರಂತ, ಅದಕ್ಕ ನೋಡ್ ಬರೋಣ, ಕೂಲಿಯವ್ರಿಗೆ ಹೇಳಿದ್ದು ಇನ್ನ ಬಂದಿದ್ದಿಲ್ಲ, ಅದಕ್ಕ ನೋಡೋಣ ಅಂತ ಹೋಗ್ತಾ ಇದ್ದೆ.
ಹೌದೇ, ನಿನ್ ಗಂಡ ಯಾವಾಗಿಂದ ಕಲ್ತ್ಕೊಂಡವ ಟೊಮೆಟೊ ಹಾಕದ? ನಾನು ನೋಡಾಯ್ತಿಲ್ಲ, ಟೊಮೆಟೊ ಗಿಡ ಬೇರೆ ಹಾಕ್ತಾನೇನೋ ಅವನು?
ಹ್ಞೂ ನಿಂಗೆ ಗೊತ್ತಿಲ್ಲ, ಬಾ ಬೇಕಾದ್ರೆ ತೋರಿಸ್ತೀನಿ. ಹಾ ಟೊಮೆಟೊ ಗಿಡ ಹಾಕಿವಿ, ಅದಕ್ಕೆ ನಮ್ಮ ಅತ್ತೆ ಆವಾಗ ಕೂಲಿ ಮಾಡ್ತಿದ್ಲು. ಹ್ಞೂ ಅಲ್ಲಿಯೇ ಭೂಮಿ ತಕೊಂಡಿದ್ಲಂತ. ನಮ್ಮ ಅತ್ತೆ ಒಬ್ಬಾಕಿನೇ ಮಾಡ್ತಿದ್ಲು, ನನ್ನ ಗಂಡಂಗೆ ಹೇಳ್ತಿದ್ದಿಲ್ಲ. ಇವತ್ತು ನಮ್ಮ ಅತ್ತೆ ಹೇಳಿದ್ಲಪ್ಪ, ಹ್ಞೂ ನಾನು ಟೊಮೆಟೊ ಗಿಡ ಹಾಕ್ತೀವಿ, ಕೂಲಿಯವ್ರು ಇಟ್ಟಿದೆ, ಹೋಗು ಒಂಚೂರು ನೋಡ್ಕೊಂಬ ಅಂದಾಳ, ಅದಕ್ಕೆ ಹೋಗಕತ್ತಾನೆ.
ಹೌದೇ, ನಾನು ಬತ್ತೀನಿ ಕಣೆ ಕೂಲಿಯಕ್ಕ, ನಾನು ಬತ್ತೀನಿ ಕಣೆ, ನಾನು ಕರ್ಕೊ ಹೋಗೆ. ಹ್ಞೂ, ನಾನು ಯಾರು ಕೂಲಿಯಕ್ಕ ಕರೆಯೋಲ್ರು ಕಣ. ನಡಿಯೇ, ನಾನು ಬತ್ತೀನಿ, ನಡಿಯೇ ಲೇ ಸುಂದ್ರಿ ನಡಿಯೇ.
ಹ್ಞೂ ಸರಿ ಬಾರಕ್ಕ. ಹ್ಞೂ ನೀನೊಬ್ಬಾಕಿ ಏನು ಯಾಕೆ ಬಿಡಕ್ಕಿಲ್ಲ. ಇವಾಗ ಎಂಟು ಗಂಟೆ ಅನ್ಸುತ್ತೆ, ಎಲ್ಲ ಕೂಲಿಯವ್ರು ಬಂದವರೇ ಇಲ್ವೋ? ಹಾಂ ಆಟೋತಲ್ಲಿ ಹೇಳಿರೋದು, ಈಟೋತಾದ್ರೂ ಬಂದಿರಕ್ಕಿಲ್ಲ. ಬಾಬಾ.
ಅಲ್ಲ ಕಣೆ ಬೆಂಕಿಲ ತಕ್ಕ, ಅದಕ್ಕೆ ಬಂದಾಗಿಂದ ನಮ್ಮ ಕೂಲಿ ಅಕ್ಕ ನಾನು ನೋಡ್ತಾವನಿ. ಟೊಮೆಟೊ ಕೇಳಕ್ ಬಂದಿದ್ದೀ, ಮಕ್ಕ ಸಪ್ಪಗ್ ಮಾಡ್ಕೊಂಡಿಯಲ್ಲ ಯಾಕ? ಏ ನಮ್ಮ ಜಯಲಕ್ಷ್ಮಿ ಗಂಡ ಫೋನ್ ಹಚ್ಚಿದ ಕಣ, ಆಕಿದ ಯಾಕೋ ಇಲ್ದರ ಬಿಲ್ಲಾಟ ಜಾಸ್ತಿ ಆಗೈತಂತೆ. ಇಲ್ಲಿದ್ದಾಗ ಮಂಗಿ ಹೆಂಗಿದ್ಲು, ಅಲ್ಗೋದ್ಮ್ಯಾಗ ಯಾಕೋ ಅತ್ತೆ ಮಾವನ್ ಸರಿಯಾಗಿ ಸೇರೋಳಂತ ಒಂದು ತುತ್ತಿಟ್ಟಿಡೋಳಂತ ಕಣ. ಅವನಂತೂ ಜಯಂತ ಅಂತ ಪಾಪ ವೈಕಂತಾರೆ, ಅತ್ತೆ ಇಂಥ ಹೆಣ್ಮಕ್ಳನ್ನ ಯಾಕಾರ ಮದುವೆ ಮಾಡ್ಕೊ ಬಂದು ಅನ್ನಂಗೆ ಆಗೈತಿ ಅಂತೇಳಿ. ಯಾರು ಹಿಂಗೆ ಮಾಡ್ತಾರವ? ಹೌದೇ, ಆಕಿಗೇನಂತೆ? ಹಾ, ಅದೇನೋ ಅಂತಾರಲ್ಲ, ತಾಯಿನಂತೆ ಮಗಳು ನೂಲಂತೆ ಸೀರೆ ಏನಂಗ. ಹಾ, ಈಕೆ ಏನು ಇಂಥ ಬುದ್ಧಿ ಕಲ್ತೈತಿ? ಹ್ಞೂ, ಇಲ್ಲಿದ್ದಾಗ ಬೇಸ್ ಮಂಗಿ ಇದ್ದಂಗಿದ್ಲು. ಹಾ, ಎಲ್ಗೊಂದ್ಮೇಲೆ ಯಾರ್ದು ಬೈಲ್ದಂಗ ಆಗಂಗ್ ಕಲ್ತಿರ್ಬೇಕೇನೋ ಕಣ. ಅದು ಊರನ್ ಗೌಡ್ರು ಬೇರೆ ಹಂಗ್ ಮಾಡ್ತಾರೇನ? ಅಲ್ಲ ಕಣೆ, ಇವ್ರಿಗೆ ಹೇಳಿ ಹೇಳಿ ಏನೇ ಕೂಲಿಯಕ್ಕ, ಇವ್ರಿಗೆ ಹೇಳಿ ಅಂತ ಹೇಳಿದ್ರೆ ನಾನು ಬರ್ತಾನೆ ಇದ್ದಿಲ್ವಲ್ಲ. ಅಷ್ಟು ದೂರದಿಂದ ನಡ್ಕೊಂಬಂದಂಗಾಯ್ತು ನೋಡು ನಾನು. ಇವ್ರು ಬಂದವ್ರೇನ ಕೂಲಿಯಕ್ಕ? ಈಕಿ ಒಬ್ಳು ಹಾಂ ನಂದಲ್ಲಿದ್ದೆ ಅಂತ ಬರ್ತಾಳೆ. ಹಾಂ, ನನಗೆ ಹೇಳ್ದಂಗೆ ಇನ್ನೇನು ಮಂದಿಗೆ ಹೇಳ್ತಾರೇನ? ನಮ್ಗೆ ಹೇಳಿರ್ತಾರ. ಹಾಂ, ಯಾಕಂದ್ರೆ ನಾವ ಕೂಲಿ ಮಾಡೋರು, ಇನ್ನೇನು ಮಂದಿ ಬಂದು ಮಾಡ್ತಾರೆ? ನಾನು ನಿನ್ಗೇನು ಒಟ್ಟಿಗೆ ಅನ್ನ ತಿಂತಿ, ಬೇರೆ ಏನಾರು ತಿಂತೀನಿ? ಏ, ನಾನು ಕೂಲಿಗೆ ಬಂದಾಗ ನೀವಿದ್ದೀರಾ ಅಂತ ಗೊತ್ತಿದ್ರೆ ನಾನು ದೀಟೋಲ ಬರ್ತಿದ್ದಿಲ್ಲ. ನನಗಂತೂ ನಿಮ್ಮಿಬ್ರು ಕಂಡ್ರೆ ಆಗಕ್ಕಿಲ್ಲ. ನಾನು ಯಾಕೆ ನಿಮ್ಗಳ ಜೊತೆ ಕೂಲಿಯಾಕೆ ಬರಲಿ? ಹ್ಞೂ, ನಾನು I standard, ಹ್ಞೂ ನಿಮ್ಮ ಹತ್ರ ಬರಕ್ಕಿಲ್ಲ. ಸ್ಟ್ಯಾಂಡರ್ಡ್ಗೆ ಇಷ್ಟು ನಾನು ಜೋಡ್ ಸಿಗಾಕ. ಹಾಂ, ಬಂದು ಪಟ್ನ ಟಮಾಟೆ ಕೇಳು, ಇಲ್ಲ ಅಂದ್ರೆ ಮುಚ್ಕೊಂಡು ಹೋಗು. ಹಾಂ, ಅವಳು ಯಾರು ಅಯ್ಯಮ್ಮ ಕುಡ್ಕಿ ಕುಡ್ಕಿ ಅಯ್ಯಮ್ಮ ನನಗೆ ಹೇಳದತ್ತೆ, ಯಶೋದ ಕುಡ್ಕಿ ಆ ಅಯ್ಯಮ್ಮನೇ ಹೇಳಿರೋದು ನನ್ಗೆ. ಹಾಂ, ಬಟ್ ಟಮಾಟೆ ಕಿತ್ತಾಕ್ರವ ಅಂತೇಳಿ ಅದಕ್ಕೆ ಟಮಾಟೆ ಕೇಳಕ್ ಬಂದೀವಿ. ಏನು ನಾಟಕ ಮಾಡ್ತಾಳೆ? ಕೇಳಕ್ಕೆ ಇಷ್ಟಿದ್ರ ಕೇಳು, ಇಲ್ಲ ಕಷ್ಟ ಆದ್ರೆ ಹೋಗು. ಅಲ್ಲ ಕಣೆ ಸುಂದ್ರಿ, ಇವ್ರವ್ರೆ ಅಂತ ಗೊತ್ತಿದ್ರೆ ನಾನು ಬರ್ತಾನೆ ಇದ್ದಿಲ್ಲ ಬಿಡು. ಹ್ಞೂ, ನಾನು ಟಮಾಟೆ ಕೇಳಕ್ ಬರೋದೇ ಇಲ್ಲ, ನಾನು ಬೇರೆ ಕಡೆ ಎಲ್ಲಾರು ಹೋಗ್ತೀನಿ ಕೂಲಿಯಾಕ. ಅಷ್ಟು ಊರಿಂದ ಬಂದೀವಿ ನೋಡು.
ಅಯ್ಯೋ ಹೋಗ, ನಿನ್ನೆ ಹಿಡ್ಕೊಂಡಿರೋರು ಹೋಗ್ತಿರ್ಬೋದು. ಹ್ಞೂ ದಾರಿ ಗೊತ್ತು ತಾನೆ ಹೆಂಗ್ ಹೋಗುದು ಅಂತೇಳಿ. ಇಲ್ಲ ಅಂದ್ರೆ ಏನಾರು ಮ್ಯಾಪ್ ಹಾಕ್ ಕೊಡ್ಬೇಕಾ ನಿನ್ಗ? ದಾರಿ ಹಿಂಗ್ ಹೋಗ್ಬೇಕು ಹಂಗ್ ಬಿಡ್ಬೇಕಂತೇಳಿ ಮುಚ್ಕೊಂಡು ಹೋಗ್ತಿರ್ಬೋದು. ಹ್ಮ್ ನಿನ್ನಿದಕ್ಕ ನಾವು ಕಾಯ್ಕೊಂಡು ಕುತ್ಕೊಳಕ್ಕಾಗಕ್ಕಿಲ್ಲ, ಹೋಗೆ.
ಯವ್ವ ಯವ್ವ ಯವ್ವ, ನೋಡ್ದ ಆಡ್ ದೂರದಿಂದ ಕರ್ಕೊಂಬಂದೀವಿ ಕನಕ, ಕುತ್ಕೊಂಡು ಟಮಾಟೆ ಕೀಳುವಂತ ಒಂದು ಬಾಯಕ್ ಒಂದು ಮಾತು ಬರೋಲ್ತಲ್ಲ, ಹೋಗಿ ಅಂತಂತೀಯಲ್ಲ ತಾಯಿ.
ಇನ್ನ ಸ್ವಲ್ಪ ಹೊತ್ತು ಹೋದ್ರೆ ಬಾಯಾಗಿನ ಕೆಟ್ಟವ ಬರ್ತಾವ. ಇಷ್ಟಿತ್ತ ಕೀಳು, ಇಲ್ವಾ ಕಷ್ಟ ಆಯ್ತಾ ಹೋಗ್ತಿರು. ಹಾ ಬತ್ತಾಳೆ ಇಲ್ಲಿ, ಇಲ್ದಿರೋದೆಲ್ಲ ವರ್ಷ ಮಾತಾಡ್ಕೊಂಡು ಹೋಗ್ತಿರ ಸುಮ್ಕ.
ಏ ಬಾಸು ಅಂದ್ರೆ ಈ ಕಡೆ ಕುತ್ಕೊಂಡು ನೀನು ಕಿತ್ಕೊಂಬ. ಹಾಂ ಎಲ್ಲಾರು ಟಮಟೆ ಹಣ್ಣು ಕಿತ್ರ ಪಟ ಪಟ್ನ ಕಿತ್ತಂಗೆ ಆಗ್ತಾವ ಬಾ. ಹಾಂ ನಿಮ್ಮ ಅತ್ತೆ ಆಮ್ಯಾಗ ಒಯ್ಕಂತಾಳೆ. ಹಾಂ ನೋಡು ವಯಸ್ಸಿವ್ನಿ ಮಾಡದೆ ಹೋದ್ರು ಅಂತೇಳಿ. ಹ್ಞೂ ನಿನ್ನ ಮಗ ನಿನ್ನ ಗಂಡ ಆವಾಗ ಬೇಸು ದುಡಿತಿದ್ದಿಲ್ಲ. ಹಾಂ ಕಳ್ಮೈ ದಪ್ಪಾಲ, ಅದಕ್ಕೆ ಅವನ್ನ ಕೂಲಿಯಾಕ ಮಾಡು ಬಿಡು ಅಂತೇಳಿ ಅಯ್ಯಮ್ಮ ಕೂಗ್ತಿದ್ಲು, ಬರ್ತಿದ್ದಿಲ್ಲ. ಅದಕ್ಕೆ ಎಲ್ಲ ಮಾರ್ಕೊಂಡಿವ್ನಿ ಹಂಗ ಹಿಂಗ ಅಂತ ಹೇಳಿದ್ಲು. ಅದಕ್ಕೆ ಇವಾಗ ನೀ ಬಂದಿಯಲ್ಲ ಹೊಸ ಜವಾಬ್ದಾರಿ ತಕಂತಿ ಅಂತ ಹೇಳವಳೆ. ಬಾ ಬಾ ಟಮಾಟೆ ಕೀಳುವಂತ ಟಮಾಟೆ ಕಾಯಿ ಕೀಳುವಂತೆ ಬಾ.
ಹ್ಞೂ ಸರಿ ಬಂದೇ ಇರು ಬೆಂಕಿಲ ತಕ್ಕ. ಈಕೆ ಜೊತೆ ಮಾತಾಡೋರು ನಮ್ಗ ಹುಚ್ಚಿಡಿತಾವ, ಬೇಕಾದವ್ರು ಕೇಳ್ತಾಳೆ, ಇಲ್ಲ ಅಂದ್ರೆ ಇಲ್ಲ. ಲಕ್ಷ್ಮಕ್ಕ ಇಲ್ಲಿ ಬಂದಿಲ್ಲೇನ? ಅಕ್ಕಿಗೂ ಹೇಳಿದಿ ಬರ್ತೀನಿ ಅಂತಂದಿದ್ಲು.
ಅಯ್ಯೋ ಹಾಕಿದೆ ಒಂದು ಗೋಳಾಗ ಮಡ್ಗೈತೆ ಹೊಟ್ಟಿಯಾಗ. ಹಾಂ ಆಕೆ ಎಲ್ಲ ಬರ್ತಾಳೆ ಹೇಳು. ಅವ್ರ ಮಗಳು ಹಂಗ ಆಗ್ಬಿಟ್ಟೋಳೆ ಅಂದ್ಬಿಟ್ಟು ಇವತ್ತಿನಾಗ ಆಕೆ ಎಲ್ಲೂ ಬತ್ತಿಲ್ಲ.
ಹಿಂದಿಂದ ಬರಬೇಡ ಧಾರವಾಡ ಮೀರ, ನಾನಿಂದ ಬರಬೇಡ ಎಷ್ಟ ಮೀರ.
ಅಲ್ಲ ಕಣೆ ಬಂದಿ ಯಾಕ ಟಮಾಟೆ ಹಣ್ಣು ಕೀಳುವಂತ ಒಂದು ಮಾತಂದಂಗ ಹೋಗಲ್ ಕುಂತು ಬಿಟ್ಟಲ್ಲ. ಅಯ್ಯೋ ನಮ್ಮ ತಾಯಿ ಸರಿ ಬಿಡು. ಹ್ಞೂ ಈಡ್ ದೂರ ನಡ್ಕೊಂಡ್ ಬಂದೀನಿ, ಮತ್ತೇನು ಹೋಗೋದು, ಕಿತ್ತ ಹೋಗ್ತೀನಿ. ಟಮಾಟೆ ಕಾಯಿ ಕೀಳ್ತೀನಿ, ನನಗೂ ರೊಕ್ಕ ಕೊಡು.
ಹಾ ಯಾರನ್ನೂ ಕೂಗಕ್ಕಿಲ್ಲ, ಇಷ್ಟಿದ್ದವ್ರು ಕೇಳ್ತಾರೆ, ಕಷ್ಟ ಆದವ್ರು ಹೋಯ್ತಾಳ. ಹಾ ಯಾರನ್ನ ದಮಯ ದಪ್ಪ ಅಂತ ಕಾಯ್ಕೊಂಡು ಕೂತಿಲ್ಲ ಇಲ್ಲಿ. ಹಾ ಕೈ ಮುಕ್ಕೊಂಡು ನಿಂತ್ಕೊಳಕ ನಾನು ಎತ್ಲು ಮಾಡಿ ಕಿತ್ತು ಕೀಳದಿರ ಕೀಳು, ಇಲ್ಲ ಅಂದ್ರೆ ಹೋಗು.
ಸರಿ ತಗೋ ಕೇಳ್ತೀನಿ. ಹಾಂ ಈಗ ಯಾರು ಹಿಂದಕ್ಕೆ ಹೋಗೋರು ವಾಪಸ್ಸು? ಹಾಂ ಕೇಳಲೇಬೇಕಲ್ಲ, ಕಿತ್ತ ಹೋಗ್ತೀನಿ. ಹಾಂ ನಂಗೂ ರೊಕ್ಕ ಬಂದ್ಬಿಡ್ಬೇಕಮ್ಮ, ರೊಕ್ಕ ಮಾತ್ರ ಜಗ್ಗಿ ಕೊಡಬೇಕು. ಹಾಂ ಇವ್ರಿಗೆಲ್ಲ ಎಷ್ಟು ಕೊಡ್ತೀನಿ ನನಗೂ ಹಂಗ ಕೊಡಬೇಕು.
ಜಗ್ಗಿ ಅಂದ್ರ ಒಂದ್ ಐವತ್ತು ಸಾವಿರ ಕೊಡ್ಬೇಕೇ? ಹ್ಞೂ ನಾವ ಅಷ್ಟು ದುಡಿಯಕ್ಕಿಲ್ಲ ಕಣ. ಪಟ್ ಪಟ್ನ ಕುತ್ಕೊಂಡು ಕೀಳು. ಹ್ಞೂ ಟೊಮೆಟೊಕಾಯಿ ಕಿತ್ತಿ ಒಂದು ಟ್ರೇ ಒಳಗೆ ಹಾಕು. ಪಟ ಪಟ್ನ ಅವರೆಲ್ಲ ಹಾಕೊಂಡು ಹೋಗ್ತಾರಲ್ಲ ಹಂಗೆ ಮಾಡು ಪಟ ಪಟ್ನ. ಹಾ ಇವಳಿಗೆ ಮಾತ್ರ ಏನ್ ರೊಕ್ಕವ ಬಿಟ್ಟಿ ಕೊಟ್ಬಿಡ್ತಾರ. ಕಿತ್ತಿ ಮಾಡಿ ಅಂದ್ರೆ ಕೊಡ್ತಾರ, ಇಲ್ಲ ಅಂದ್ರೆ ಯಾರು ಕೊಡ್ತಾರ? ಪಟ ಪಟ ಕೀಳು, ಟೊಮೆಟೊಕಾಯಿ ಕೀಳು. ಮೊದ್ಲೇ ಟೊಮೆಟೊ ಹಣ್ಣು ಹತ್ತು ರೂಪಾಯಿ, ಐದು ರೂಪಾಯಿ, ಹದಿನೈದು ರೂಪಾಯಿ ಐತಿ ಕೆಜಿ. ಈಗೀಗ ಏನು ಜಗ್ಗಿ ರೊಕ್ಕ ಕೊಡ್ಬೇಕಂತ ಕೀಳು ಪಟ ಪಟ.
ಮತ್ತೆ ಹಂಗಾರೆ ಬೆಂಕಿಲತ್ತ ಹಂಗಾರ ಜಯಲಕ್ಷ್ಮಿನ ಇಲ್ಲಿಗೆ ಕಳಿಸ್ತಾರೆ ಹಂಗಾರೆ ಅವ್ರ ಗಂಡ ಮನೆಯವರು? ಹ್ಞೂ ಕನಕ ತಾಯಿ ನಂಗೆ ಸೀರೆ ನೂಲ್ನಂತೆ ಮಗಳು ಅನ್ನೋದು ಕರೆ ಐತೆ ನೋಡು. ಹ್ಞೂ ಅದುವೇ ಅಪ್ಪನ ಗಂಡ ಮನೆಯಾಕ ದಿನ ಹೋಗಿಸ್ಕೊಂತೈತಿ. ಹ್ಞೂ ಅದ್ಯಾವತ್ತು ಮನೆಯಿಂದ ಹೊರಗೆ ಕರ್ಕೊಂಬಂದು ಬಿಟ್ಟು ಹೋಯ್ತಾನ ಕಾಣಿ ನನ್ನ ಅಳಿಮಯ್ಯ. ಅವನಿಗಂತೂ ನೋಡಿ ನೋಡಿ ಬ್ಯಾಸರ ತಗೋಬಿಟ್ಟೈತಂತೆ. ದೂರಂಕರದಲ್ಲೇ ಇರ್ತಾರಂತೆ ಕಣ. ಎಲ್ಲಾರ ಅಂಗಡಿಯಾಗ ಕರ್ಕೋದ್ರೆ ಏ ಬಾರೆ ಅಲ್ಲಿ ಐವತ್ತು ರೂಪಾಯಿ ಬ್ಯಾಗ್ ಇಟ್ಟವ್ರೆ ಬಾರೆ ನೂರು ರೂಪಾಯಿ ತಗೊಳ್ಳುವಂತೆ, ನೂರು ರೂಪಾಯಿ ಐವತ್ತು ರೂಪಾಯಿದು ಅಂದ್ರೆ ನಂಗೆ ಬೇಡ ಶೋರೂಮಲ್ಲೇ ಬೇಕು ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಮೋರು ಅಂತವಿಂತ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗ್ತಾಳಂತೆ. ಹ್ಞೂ ಅವೈದ ಎಷ್ಟು ಅಂತ ಕೊಡ್ತಾನ, ಅದೇ ಇರೋ ರೊಕ್ಕ ಎಲ್ಲ ಕರ್ಕಸ್ಕೊಂಡು ಏನು ಬೀದಿಗೆ ಬಿಡಕ್ಕೆ ಎತ್ತ ಮಾಡವನೆ ನನ್ನ ಗಂಡ ಅಂತ ಅದೇ ಅಂತ ಕರ್ಕೊಂಬಂದು ಊರಾಗ ಬಿಟ್ಟೋಗಪ್ಪ, ಇಲ್ಲಿ ಕೂಲಿ ಮಾಡಿಸ್ತೀನಿ ಬುದ್ಧಿ ಕಲಿತಾಳೆ ಅಂತಂದ. ಏ ಏನು ಹೇಳಕತ್ತಿ ನೀನು? ಹಾಂ ನನ್ನ ಮಳುಗ ನನ್ನ ಮಗಳನ್ನ ಇದಕ್ಕೆ ಕರ್ಕೊಂಬಂದು ಬೀದಿಗೆ ಬಿಡ್ತಾನಂತವನು, ಮತ್ತೆ ಮದುವೆ ಯಾಕ ಯಾರನ್ನ ಉಣಕ ಮಾಡ್ಕೊಂಡು ಹೋಗೋನಂತೆ ಅವನು? ನನ್ನ ಮಗಳನ್ನ ಮತ್ತೆ ಕರ್ಕೊಂಬಂದ್ಬಿಡ್ತಾನೆ. ಹ್ಞೂ ನಿನ್ನ ಮಗಳು ನೀ ನಿನ್ನ ಮಗಳನ್ನೇ ಕರ್ಕೊಂಬಂದ್ಬಿಡ್ತೀನಿ ಅಂತ ಹೇಳಿರೋದು ನನ್ನ ಅಳಿಮಯ್ಯ. ಯಾಕಂದ್ರೆ ಅಷ್ಟು ವಾದನೆ ಇಕ್ತಾವಳಂತೆ ನಿನ್ನ ಮಗಳು ಅಲ್ಲಿ. ಹಾಂ ವೈದುಂಗ ಬಾಯಿಗೆ ಬಂದಂಗೆ ಮಾತಾಡ್ತಾಳಂತೆ, ಒಂದು ಅರ್ತಿಲ್ಲ ಬುಡಿಲ್ಲ ಬರೀ ಬೈತಾಳಂತೆ. ಆ ವೈದುಂಗ ಅವನು ಎಷ್ಟು ಅಂತ ತೋರ್ಸ್ಕೊಂತಾನೆ. ಯವ್ವ ನಾನು ನಮ್ಮ ಅಣ್ಣನ ಮಗಂಗ ಮಾಡ್ಕೊಂತೀನಿ ಅನ್ನೋದಕ್ಕೆ ಬೇಡ ಅಂದ್ಬಿಟ್ಟು ಅಷ್ಟು ದೂರಕ್ಕ ಮಾಡ್ಬಿಟ್ಟು ನೀವು ಪಕ್ಕದೂರಲ್ಲೇ ಮಾಡ್ತೀವಿ, ಹ್ಞೂ ಅಲ್ಲೇ ಚೆನ್ನಾಗೈತೆ ಅಂದ್ಬಿಟ್ಟು ಮಾಡ್ಬಿಟ್ಟು ಇವಾಗ ನೋಡಿದ್ರೆ ನನ್ನ ಮಗಳು ಹೊರಗೆ ಬರ್ತಾಳೇನ? ಹಾಂ ಅದಂಗೆ ಕರ್ಕೊಂಬಂದ್ಬಿಡ್ತಾನೆ, ನಾನು ನೋಡ್ತೀನಿ. ಏ ಈಕೆ ಜೊತೆ ಏನು ಮಾತು ನನ್ಗೆ? ಸುಂದ್ರಿ ಇವತ್ತು ಪಟ್ನ ಕಳ್ಸು ನನ್ನ ಕೆಲಸದಿಂದ. ಹ್ಞೂ ಮಧ್ಯಾಹ್ನ ಹನ್ನೆರಡುವರೆ ಒಂದೂವರೆ ಎರಡು ಗಂಟೆಗೆ ಹೋಯ್ತೀನಿ ನಾವು. ನನ್ಗೆ ಬರೀ ನೂರೈವತ್ತು ರೂಪಾಯಿನ ಕೊಡು, ಎರಡು ನೂರು ರೂಪಾಯಿನ ಬೇಡ. ಎರಡು ಗಂಟೆಗೆ ಹೋಗ್ತೀನಿ. ನಿಮ್ಮ ಅತ್ತೆಗೆ ಹೇಳಿನಿ ಕಣ, ಹ್ಞೂ ಎರಡು ಗಂಟೆಗೆ ಹೋಗ್ತೀನಿ ಅಂದೆ. ಹ್ಞೂ ಸರಿ ಕಣಕ್ಕ ಅಂದಾಳ, ಹೋಗಿ ಬ ಸರಿ ಅಂತಂದಾಳ. ಅದಕ್ಕೆ ನಾನು ಎರಡು ಗಂಟೆಗೆ ಹೋಗ್ತೀನಿ. ನನ್ನ ಹಳಿ ಮೈ ಬತ್ತಾನ ಅವನೇನು ಎತ್ತ ಅಂತೇಳಿ ನನ್ನ ಗಂಡ ಅದಕ್ಕೆ ಇವತ್ತು ಕೂಲಿ ಯಾಕೆ ಹೋಗಬೇಡ ಅಂದ. ಹ್ಞೂ ನಾನು ಕೂಲಿ ಮಾಡಿಲ್ಲ ಅಂದ್ರೆ ಯಾರಪ್ಪ ಕೊಡ್ತಾರೆ ರೊಕ್ಕನ ಅಂದ್ಬಿಟ್ಟು ನಾನು ಕೂಲಿ ಯಾಕೆ ಬಂದೀನಿ ಕಣ.
ಸರಿ, ಬೆ- ಹೋಗ್ತೀನಿ ಕಣ್ ಸುಂದ್ರಿ ನಾನು ಬೇಗನೆ.
ಸರಿ ಕಣಕ್ಕ, ಆಯ್ತು. ನಮ್ಮ ಅತ್ತೆ ಜೊತೆ ಹೇಳಿರ ಅಂದ್ರೆ ಬೇಗನೆ ಹೋಗೋರಂತೆ. ಹಾ, ಇವಾಗ ಟಮಾಟೆ ಹಣ್ಣು ಕಿತ್ತು ಬಿಡ್ರಿ, ಪಟ ಪಟ್ನ ಕೀಳ್ರಿ.
ಇವತ್ತು ಬರಲಿ ಬಡ್ಡಿ ಮಗ ಹಂಗಾರ. ಹ್ಞೂ, ರೋಡಾಗ ಇಳಿ ಹಾಕ್ತೀನಿ, ಬುಡ್ ಗಿಡಕ್ಕಿಲ್ಲ. ಬರ್ಲಿ ಬರ್ಲಿ ಬರ್ಲಿ.
ಓ ಶನಿ, ನೀನ್ ಬಂದಿ ಏನ? ಹಾ, ನಿನ್ ಹುಡುಗರು ಆಗ್ಬಿಟ್ಟವ ಅನ್ಬಿಟ್ಟು ಇತ್ತಾಗ ಬಂದ ಇಲ್ಲ ಅಲ್ಲ ನೀನು? ಹಾ, ನಿನ್ ಹೆಂಡತಿ ಮಕ್ಕಳು ಅನ್ಬಿಟ್ಟು ಎಲ್ಲ ಉಳ್ಕೊಂಬಿಟ್ಟೆ ಅಲ್ಲ ನೀನು? ಯಾಕ ಅಲ್ಲ ಕುಂತ್ಕೊಂಡು ನನ್ನ ಜೊತೆ ಮಾತಾಡಕ್ಕಿಲ್ಲ? ಹ್ಞೂ, ಒಂದು ಅಕ್ಕ ಜೈಲಕ್ಕ ಅವಳೆ, ನಾನು ಹೋಗಿಲ್ಲ ಅಂತೇಳಿ ನೀನು ಕೋಪ ಬಂದೈತಲ್ಲ, ಅದ್ರ ಹಾಕಿ ಮಾಡ್ರ ತಪ್ಪು ತಾನ? ಹಾ, ಒಬ್ರನ್ನ ಕೊಲ್ಲಕ್ ಹೋಗೋದು ಏಟ್ ಸರಿ ಹೇಳು? ಹ್ಞೂ, ನೀನ್ ಕಿರ್ತಿದಿ ಅಂತ ನನಗೂ ಗೊತ್ತೈತಿ, ಕಾ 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 ಅಂತ ಏಟ್ ಕಿರ್ತಿ. ಹ್ಞೂ, ಆದ್ರ ಆಕಿ ಮಾಡ್ರ ತಪ್ಪೈತಿ, ಅದಕ್ಕ ನಾನು ಆಕಿ ಕೂಟ ಮಾತಾಡಕತ್ತಿಲ್ಲ.
ಅತಿಯವರ ಅತಿಯವರ
ಅಲ್ರಿ ಎಳಿ ಅಂದ್ರೆ ಆಕಿಗೇನೋ ಬುದ್ಧಿ ಇಲ್ಲ, ಬುದ್ಧಿ ಭ್ರಮಣೆ ಬಿದ್ದೈತಿ. ಆದ್ರ ನಿಮ್ಗೂ ಬುದ್ಧಿ ಇಲ್ಲ ಏನ? ಆಕಿ ಸಹವಾಸ ಮಾಡ್ಕೊಂಡು ನೀವು ಆಕಿ ಜೊತೆ ಸೇರ್ಕೊಂಡು ಹಿಂಗ ಹಾ ಆ ಇದು ಪೊಲೀಸ್ ಸ್ಟೇಷನ್ ಅವು ಇವು ಅಂತ ಸುತ್ತಕತ್ತಿದ್ರ ಈಗ ನಿಮ್ಮ ಅಪ್ಪ ಅಮ್ಮನ ಯಾರು ನೋಡ್ಕೊಂತಾರ ಊರಾಗ? ನಿಮ್ಗೇನ್ ಬುದ್ಧಿ ಇಲ್ಲೇನ್ರಿ?
ಅಲ್ರಿ ಅತಿಯವರ, ನೀವ ಎಲ್ಲಾರ್ಗು ಬುದ್ಧಿವಾದ ಹೇಳ್ತೀರಿ, ನೀವ ಹಿಂಗೆ ಅನ್ಬಿಟ್ರೆ ಹೆಂಗ್ರಿ? ಹಾ ಹೇಳಿ ನೀವ ಒಂಚೂರು.
ಅಲ್ಲಪ್ಪ, ನಾನೇನಪ್ಪ ಹೇಳಿನಿ? ಹಾ, ಇವಾಗ ಹೇಳುವಂತದ್ ಏನೈತಿ? ಆಕಿ ತಪ್ಪು ಮಾಡಾಳ, ಆಕಿ ಶಿಕ್ಷೆ ಆಗುತ್ತಾ? ನೀವ್ ಯಾಕೆ ಆಕಿ ಪರವಾಗಿ ನಿಂತೀರಿ? ಹಾ, ಊರ್ ಮಂದಿ ಆದ್ರೂ ಆಡ್ಕೊಳಕಿಲ್ಲೇನ? ಅಕ್ಕ ಬಾವ ಊರಾಗ ಸಂಸಾರ ಮಾಡ್ಕೊಂಡಿರ್ರಿ ಅಂದ್ರೆ ಇಲ್ಲಿ ಬಂದು ಇವಳು ಸಬ್ರೆ ಮಾಡ್ತಾರ ಅಂತೇಳಿ ಮಂದಿ ಆದ್ರೂ ಆಡ್ಕೊಂಡ್ ನಗಿತಾರ ಕಣಪ್ಪ.
ಅಲ್ರಿ ಅತ್ತಿಯವರ, ನೀವೆತ್ ಮಕ್ಳ ಮ್ಯಾಗ ನೀವೆತ್ತವ್ರ ಮ್ಯಾಗ ನಿಮ್ಮ ಮಕ್ಳನ್ನೇ ನೀವು ಹಿಂಗೆ ದೂರನೇ ಮಾಡ್ಬಿಟ್ರ ಅವ್ರು ಯಾರ ಹತ್ರ ಅಂತ ಹೋಗ್ತಾರಿ? ಹಾಂ, ನಾನು ನಿನ್ನ ಹತ್ರ ಒಂದ ಮಾತಾರಿ ಅತ್ತೆ ಹೇಳೋದು, ಪಾಪ ಆಕಿ ತಪ್ಪು ಮಾಡಾಳ ಮಾಡಿಲ್ವ? ಹಾಂ, ತಪ್ಪು ಮಾಡಿದ್ರ ಬೇಕಾದ್ರೆ ಮುಂದೆ ನೋಡ್ಕಮ್ಮ. ಅದನ್ನ ಬಿಟ್ಟು ನನ್ನ ಮಕ್ಳನ್ನ ನಾವ ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ ಹೇಳ್ರಿ? ನೀವು ಕುತ್ಕೊಂಡು ಯೋಚನೆ ಮಾಡ್ರಿ. ಹಾಂ, ಈಗ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಬಿಡ್ತಾರ ಅಂದ್ಬಿಟ್ಟು ಇವಾಗ ನಿಮ್ಮ ಮಕ್ಳು ನೀವು ಬಿಟ್ರೆ ಯಾವ್ದಕ್ಕೆ ಸರಿ ಹೋಗುತ್ತೆ ಹೇಳ್ರಿ? ಹಾಂ, ಶಾಂತಿ ಏನು ಸುಮ್ಕ ಓಡಾಡ್ತಾಳೆ ಏನು? ನನ್ನ ತಂಗಿ ಹಿಂಗೆ ಮಾಡಿಲ್ಲ ತಪ್ಪು ಮಾಡಿಲ್ಲ ಅಂತ ಆಕಿ ಓಡಾಡ್ತಾಳ ಅಂದ್ಮೇಲೆ ಅವಳು ಗೊತ್ತಿರ್ತದ ಅವಳ ತಂಗಿ ಅಂದ್ರೆ ಏನು ಅಂತ ಹೇಳಿ. ಏನೋ ಒಂದು ತಪ್ಪು ಮಾಡಿರ್ತಾಳ, ಅದನ್ನ ತಲೆಯಾಗಿ ಇಟ್ಕೊಂಡು ಮಾಡೋದ್ರಿಂದ ಏನು ಬರಲ್ರಿ. ಹಾಂ, ನಿಮ್ಗ ಬಿಟ್ಟಿದ್ದು, ಅದೇನು ಮಾಡ್ತೀರಿ ನೋಡ್ರಿ. ನಾನು ಅಳಿಯನಾಗಿತ್ಕೊಂಡು ಇಷ್ಟು ಹೇಳಿನ್ರಿ, ನಿಮ್ಮ ಒಪ್ಪಿಗೆ ಗಿಪ್ಗೆ ನಿಮಗೆ ಬಿಟ್ಟಿದ್ರಿ. ಹಾಂ, ಇಲ್ಲ ನನ್ನ ಮಗಳು ತಪ್ಪು ಮಾಡಿಲ್ಲ ಅಂತ ನಿಮ್ಗೆ ಗೊತ್ತಿದ್ರ ನೀವು ಹೋಗಿ ಕ್ಷಮಿಸ್ತೀರಿ, ಇಲ್ಲ ಅಂದ್ರೆ ನೀವು ಹಿಂಗ ಕುಂತಿರ್ತೀರ ಅಷ್ಟೇ.
ನನಗೆ ಗೊತ್ತೈತೆ ಬಿಡಪ್ಪ. ಹಾ, ಅವಳನ್ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ ಕ್ಷಮಿಸಲ್ಲ ಕ್ಷಮಿಸಲ್ಲ. ನನಗೂ ಆಕೆಗೂ ಸಂಬಂಧ ಇಲ್ಲ ಅಷ್ಟೇ.
ಸರಿ ಬಿಡ್ರಿ ಅತ್ತೆ, ಹೇಳುವಷ್ಟು ಹೇಳಿವಿ, ಮೊದ್ಲದು ಒಪ್ಪೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಹಾಂ, ಯಾರನ್ನೇ ಅಲ್ಲಿ ಸುಮ್ಮನೆ ಜಾಸ್ತಿ ತಲೆ ತಿನ್ನಬಾರ್ದಂತ. ಅವ್ರಿಗೆ ಇಷ್ಟಿದ್ರ ಮಾಡ್ತಾರ ಕೆಲಸ, ಇಷ್ಟಿಲ್ಲ ಅಂದ್ರೆ ಸುಮ್ಮನೆ ಆಗ್ತಾರ ಅಷ್ಟೇ ಅಲ್ವೇನ್ರಿ? ಹಾಂ, ನಿಮ್ಗೆ ಇಷ್ಟಿದ್ದ ಮಾಡ್ರಿ, ಇಲ್ಲ ಅಂದ್ರೆ ಸುಮ್ ಬಿಡ್ರಿ ಅಷ್ಟೇ.
ಶನಿ, ಹಾ, ನಿಮ್ಮ ಅಕ್ಕ ತಪ್ಪು ಮಾಡಿಲ್ಲ ಅನ್ನೋದು ನನಗೂ ಗೊತ್ತೈತಿ. ಆಕೆ ಕೊಲ್ಲವಷ್ಟು ಕ್ರೂರಿ ಅಲ್ಲ ಅನ್ನೋದು ನನಗೂ ಗೊತ್ತೈತಿ. ಆ ಸಿದ್ದಣ್ಣ ಅಂದ್ರ ಅಣ್ಣ ಅಂತ ಬಾಯಿ ತುಂಬಾ ಕರಿತಿದ್ಲು. ಆಕಿನ ಅವನೇ ಅಲ್ಲಿ ಅವಳೇ ಅಲ್ಲಿ ಮಾಡಲ್ಲ ಅನ್ನೋದು ನನಗೂ ಗೊತ್ತೈತಿ. ಆದ್ರೆ ಇವಾಗ ನಾನು ಹೋಗಿನಿ ಅಂದ್ರ ನನ್ ಮಕ್ಳು ಆ ನನಗ್ ನಿಷ್ಠುರ ಆಗ್ತಾರ. ಇವಾಗ ಆ, ನಿಮ್ಮ ನನ್ ಗಂಡನೂ ನಿಷ್ಠುರ ಆಗ್ತಾನ. ಅವನ್ಗಂತೂ ಆಕಿ ಕಂಡ್ರ ಒಂಚೂರು ಹಿಡಿಯಾಕತ್ತಿಲ್ಲ. ಇವಾಗ ಹೆಂಗ್ ಹೋಗ್ಲಿ ಹೇಳ್ರಿ? ಆ ಇವಾಗ ಅವನು ಅವಳು ಅಷ್ಟು ಹೊಟ್ಟೆ ಉರ್ಸಿ ಆ ಮನೆಯಾಗ ನನ್ ಚಿಕ್ಕ ಮಗಳು ದೊಡ್ಡ ಮಗಳಿದ್ದಾಗ ಅಯ್ಯ ಆಕೆ ಹಂಗ ಹಿಂಗ ಅಂತೇಳಿ ಜಗಳ ಮಾಡಿ ಕಳ್ಸಾಳ. ಇವಾಗ ಏನಾರು ನಾನು ಹೋಗಿನಿ ಅಂದ್ರ ನೋಡು ಮಗಳ ಮ್ಯಾಗೆ ಪ್ರೀತಿಗೆ ಓಡ್ ಬಂದಾಳ ಅಂತಂತಾರ. ತಾಯಾಗಿತ್ಕೊಂಡು ಈ ಕಡೆ ಹೋಗಕ್ಕೂ ಹೋಗ್ತಿಲ್ಲ, ಈ ಕಡೆ ನಿಂದ್ರಕ್ಕೂ ಹೋಗ್ತಿಲ್ಲ.
ಅಂತ ಪರಿಸ್ಥಿತಿಯಾಗ ನಿಂತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಯಮುನ ಮುಂಗ ನಾನ ಹೇಳಿದ್ದು, ಹ್ಞೂ ನಮ್ಮ ಶಾಂತಿಯಮ್ಮ ಹೇಳಕ್ಕೂ ಮುಂಚೆ ನಾನ ಹೇಳಿದ್ದು, ಹ್ಞೂ ಆತ ಬದುಕಾನ ಇಲ್ಲ ನೋಡಿ ಅಂತ ಹೇಳಿ ನಾನ ಫೋನ್ ಹಚ್ಚಿ ಹೇಳಿದ್ದು. ಯಾಕಂದ್ರ ನಮ್ಮ ಮಾಯಪ್ಪ ಹೇಳೇ ಬಿಟ್ಟಾನ, ಆಕಿ ನೋಡಕ್ ಹೋಗ್ಬಾರ್ದು ಬಿಡಕ್ ಹೋಗ್ಬಾರ್ದು ಅಂತೇಳಿ. ನಾನು ಹೋಗಿನಿ ಅಂದ್ರ ಗಂಡನ್ ಕಳ್ಕೊಂಬೇಕಾಗುತ್ತಾ, ಆ ಕಡೆ ಹೋಗಿನಿ ಅಂದ್ರ ಮಕ್ಳು ಕೈ ಹಿಡಿಯಕ್ ಹೋಗಿ ಗಂಡನ್ ಕಳ್ಕೊಂಡು ಈ ಕಡೆ ಅಪ್ಪನ ಮನೆನೇ ಈ ಗಂಡ ಮನೆನೇ ಇಲ್ಲ, ಈ ಕಡೆ ಮಕ್ಳ ಮನೆನೇ ಇಲ್ಲ, ಹಂಗ್ ನಿಂತ್ಕೊಳ್ಳೋದ್ರ ಬದ್ಲು ನಾನ ಕಟ್ಕೆ ಅನ್ಸ್ಕೊಂಡು ಚಿಂತೆ ಇಲ್ಲ ಎಲ್ಲಾರ ಕೈಯಾಗುನು. ಅದಕ್ಕ ಸುಮ್ಮನೆ ತಪ್ಪಕ್ ಕುಂತೀನಿ, ಹೋಗಕ್ ಹೋಗದ ಬಿಡಕ್ ಹೋಗದ. ನಂಗ್ ಗಂಡಂತೂ ಅಂದ ಬಿಟ್ಟಾನ, ಹೋದ್ರ ನೋಡು ಕಾಲ್ಮರಿನ ತಕೊಂಡ್ ಬಡಿಯೋದಂತಂದಾನ. ಹ್ಞೂ ಆಕಿ ಅಷ್ಟು ನೋವು ಕೊಟ್ಟಾಳ ಅಯ್ಯಪ್ಪಂಗ. ಅವಳ ಅವನಾದ್ರೂ ಎಷ್ಟು ನೋವು ತಿಂತಾನೆ ಹೇಳ್ರಿ. ಹ್ಮ್ ಅದಕ್ಕ ನಾವು ನೋಡ ಏನಾಗುತ್ತೋ ಏನ್ ಬಿಡುತ್ತೋ ಅಂತೇಳಿ ಕಾಯಕತ್ತಾವೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.